ಆ ಬೆಟ್ಟಕ್ಕೆ ಕಳ್ವಪ್ಪು, ಕಟವಪ್ಪರಗಿರಿ ಅಂತ ಹೇಳ್ತಿದ್ರು. ಮೂರು ಪ್ರಕಾರದ ಯುದ್ಧವನ್ನು ಮಾಡ್ತಾರೆ: ದೃಷ್ಟಿ ಯುದ್ಧ, ಜಲಯುದ್ಧ, ಮಲ್ಲ ಯುದ್ಧ. ಆ ಮೂರು ಯುದ್ಧದಲ್ಲೂ ಅಜಾನುಬಾಹು ಬಾಹುಬಲಿ ಗೆಲ್ತಾನೆ. ಯಾಕೆ? ಸೊ ಅಂತಹ Kannada ಸಂತ ಹಳೆಗನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ರು ಇಲ್ಲಿ.
ಕರ್ನಾಟಕ ಕೀರ್ತಿ ಶಿಖರ ಗೋಮಟ, ಕರ್ನಾಟಕ ಕೀರ್ತಿ ಶಿಖರ ಗೋಮಟ.
ಒಂದು ಚಾವುಂಡರಾಯ, ಮತ್ತೊಬ್ಬ ಗಂಗರಾಜ, ಮತ್ತೊಬ್ಬ ಹುಳ್ಳರಾಜ. ಹೊಯ್ಸಳರ ಮಂತ್ರಿ ಹುಳ್ಳರಾಜ, ಗಂಗರ ಮಂತ್ರಿ ಚಾವುಂಡರಾಯ. ಇಲ್ಲಿ ಹೇಗೆ ವಿಂಧ್ಯಗಿರಿ, ಹಾಗೆ ಚಂದ್ರಗಿರಿ ಆದ್ಮೇಲೆ ಇನ್ನೊಂದು ಬೆಟ್ಟ ಈಗ ಪ್ರಸಿದ್ಧಿ ಆಯ್ತು ಅಂದ್ರೆ ಅದು ಈ ಚಾರುಗಿರಿ. ಶಾಂತಲೆ ಒಂದು ಬಸದಿಯನ್ನು ಕಟ್ಟಿಸಿದಾಳೆ.
ಶಾಂತಲಾ ದೇವಿ
ಆ ಬಸದಿಗೆ ಸವತಿ ಗಂಧವಾರಣ ಬಸದಿ ಅಂತ ಹೇಳ್ತಾರೆ. ಸವತಿ ಗಂಧವಾರಣ ಅಂದ್ರೆ ಸವತಿಯರೆಂಬ ಮದಗಜಗಳನ್ನ ನಿವಾರಿಸಿದವಳು. ಜೈನರ ಭಾಷೆ ಪ್ರಾಕೃತ, ಜೈನ ಆಗಮ ಗ್ರಂಥಗಳೆಲ್ಲ ಅದರಲ್ಲಿದೆ. ಅಂತ ಪ್ರಾಕೃತ ಭಾಷೆಯನ್ನು ಅಧ್ಯಯನ ಮಾಡೋದಕ್ಕೆ ಪ್ರಾಕೃತ ಅಧ್ಯಯನ ಕೇಂದ್ರವನ್ನ ತೆಗೆದರು. ಜೈನರಲ್ಲಿ ನಾಲ್ಕು ವಿಧದ ದಾನ ಇದೆ. ಚತುರ್ವಿಧ ದಾನ: ಅನ್ನದಾನ, ಔಷಧ ದಾನ, ವಿದ್ಯಾದಾನ, ಅಭಯದಾನ. ಅವರ ನೇತೃತ್ವದಲ್ಲಿ ಏನು ಮಸ್ತಕಾಭಿಷೇಕಗಳು ನಡೆದು, 4 ಮಹಾಮಸ್ತಕಾಭಿಷೇಕಗಳು ನಡೆದು, ಅವೆಲ್ಲವೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದು ವಿಶ್ವ ಪ್ರಸಿದ್ಧಿಯನ್ನು ಪಡೆದವು. 25 ವರ್ಷಕ್ಕೊಮ್ಮೆನೂ ಆಗಿದೆ, 2 ವರ್ಷಕ್ಕೊಮ್ಮೆನೂ ಆಗಿದೆ ಹಿಂದಿನ ಕಾಲದ ದಾಖಲೆಗಳ ಪ್ರಕಾರ. ಆಮೇಲೆ ಚಂದ್ರಗುಪ್ತ ಮೌರ್ಯ ಬಂದ. ಚಂದ್ರಗುಪ್ತ ಮೌರ್ಯ ಮತ್ತೆ ಅವರ ಗುರು ಭದ್ರಬಾಹು 12,000 ಮುನಿಗಳೊಟ್ಟಿಗೆ ಅಲ್ಲಿಂದ ಈ ಕಡೆ ಬಂದರು. ವಿಂಧ್ಯಗಿರಿ, ಚಂದ್ರಗಿರಿ ಇವೆಲ್ಲವೂ ಕೂಡ ಸಾಧನೆಯ ಪ್ರತೀಕ. ಸೊ ಮೋಕ್ಷ ಆದ್ಮೇಲೆ ಅವನ ಪ್ರತಿಮೆಯನ್ನ ಪೌದನಾಪುರದಲ್ಲಿ ಮಾಡಿಸ್ತಾನೆ. ಆ ಪೌದನಾಪುರದಲ್ಲಿ ಮಾಡಿಸಿದ ಪ್ರತಿಮೆ ಹುಡುಕೊಂಡೊಂಟ ಚಾವುಂಡರಾಯನಿಗೆ ಇಲ್ಲಿ ಕನಸಿನಲ್ಲಿ ದೇವಿ ಬಂದು ಇಲ್ಲೇ ಮೂರ್ತಿಯನ್ನ ಮಾಡಿಸು, ನೀನು ಅಲ್ಲಿ ಹೋಗೋದು ಬೇಡ ಅಂತ ಹೇಳಿ ಇಲ್ಲೇನೆ ಮೂರ್ತಿಯನ್ನ ಮಾಡಿಸ್ತಾರೆ. ಅದು ಪೌದನಾಪುರ ಎಲ್ಲಿದೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ತಕ್ಷಶಿಲೆ ಪೌದನಾಪುರ ಆಗಿರ್ಬೋದು ಅಂತ ಹೇಳ್ತಾರೆ. ಪಾಕಿಸ್ತಾನದಲ್ಲಿ ಈಗಿನ ಇದರಲ್ಲಿ ಇದೆ. ಇಲ್ಲ, ಸಲ್ಲೇಖನ. ಸಲ್ಲೇಖನ ಅಂದ್ರೆ ನಮ್ಮ ಧರ್ಮದ ರಕ್ಷಣೆಗಾಗಿ ಅನ್ನ ಆಹಾರಾದಿಗಳನ್ನ ತ್ಯಾಗ ಮಾಡಿ ಧರ್ಮ ಧ್ಯಾನದಲ್ಲಿ ಲೀನನಾಗುವಂಥದ್ದು.
ಶ್ವೇತಾಂಬರಲ್ಲಿ ಸ್ತ್ರೀ ಮತ್ತೆ ಪುರುಷ ಇಬ್ಬರನ್ನು ಕಾಣ್ಬೋದು. ಅದೇ ರೀತಿಯಲ್ಲಿ ದಿಗಂಬರ್ಲು ಹತ್ರ ಇದ್ದಾರಾ?
ಅಂದ್ರೆ ಇಲ್ಲಿ ನಮ್ಮಲ್ಲಿ ದಿಗಂಬರಲ್ಲೂ ಇದ್ದಾರೆ. ಸೊ ಈಗಲೂ ಕೂಡ ಭಗವಂತನಿಗೆ, ಬಾಹುಬಲಿ ಸ್ವಾಮಿಗೆ ಹಳ್ಳಿಯ ಜನ ಶರಣಪ್ಪ ಅಂತ ಹೇಳ್ತಾರೆ, ಶ್ರವಣಪ್ಪ ಅಂತ ಹೇಳಿ ಕರೀತಾರೆ. ಸೊ ಅಂತ ಶ್ರಮಣರ ಬೆಳ್ಗೊಳ ಶ್ರವಣ ಬೆಳಗೊಳ.
ಹಾಯ್, ಹಲೋ, ನಮಸ್ಕಾರ. Welcome back one more Kannada YouTube channel. ಸ್ನೇಹಿತರೆ, ಇವತ್ತು ನಾವಿದ್ದೀವಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಸುಮಾರು 1000 ವರ್ಷಕ್ಕೂ ಹೆಚ್ಚು ಇತಿಹಾಸ ಉಳ್ಳಂತಹ ಶ್ರವಣಬೆಳಗೊಳದಲ್ಲಿ. ಹೌದು, ಈ ಮುಂಚೆ ಶ್ರವಣಬೆಳಗೊಳ ಕ್ಷೇತ್ರದ ಪೀಠಾಧ್ಯಕ್ಷರಾಗಿದ್ದಂತಹ ಚಾರುಕೀರ್ತಿ ಭಟ್ಟಾಚಾರ್ಯ ಸ್ವಾಮೀಜಿಯವರ ನಿಷಿದ್ಧಿ ಮಂಟಪ ಇದಿರೋದು ನಮಗೆ ಚಂದ್ರಗಿರಿ ಬೆಟ್ಟದ ಪಕ್ಕದಲ್ಲಿ ಸ್ನೇಹಿತರೆ. ಚಂದ್ರಗಿರಿ ಪಕ್ಕದ ರೋಡಿನಲ್ಲಿ ಹೀಗೆ ಮುಂದೆ ಹೋದರೆ ಚಾರುಗಿರಿ ಅಂತಲೇ ಹೆಸರಾಂಕಿತವಾಗಿರುವಂತಹ ಈ ಬೆಟ್ಟದಲ್ಲಿ ಅವರ ನಿಷಿದ್ಧಿ ಮಂಟಪ ಇದೆ ಸ್ನೇಹಿತರೆ. ಬನ್ನಿ, ಆ ನಿಷಿದ್ಧಿ ಮಂಟಪ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತ ತಿಳ್ಕೊಂಡು ಬರೋಣ.
ಇದನ್ನೆಲ್ಲ ನೋಡಿದ್ರೆ ನಿಮ್ಗಾಗಲೇ ಗೊತ್ತಾಗಿರುತ್ತೆ ಸ್ನೇಹಿತರೆ, ಇದು ಇತ್ತೀಚೆಗೆ ಲೋಕಾರ್ಪಣೆಗೊಂಡಂತಹ ನಿಷಿದ್ಧಿ ಮಂಟಪ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಇದೊಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಹಾಗೂ ಅನೇಕ ಮಠಮಾನ್ಯಗಳ ಶ್ರೀಗಳು, ಅದೇ ರೀತಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರು, ಸೊ ಎಲ್ಲರೂ ಈ ಒಂದು ಲೋಕಾರ್ಪಣೆ ನಿಷಿದ್ಧಿ ಮಂಟಪದ ಲೋಕಾರ್ಪಣೆಗೆ ಎಲ್ಲರೂ ಭಾಗವಹಿಸಿದಂಥದ್ದು. ನೋಡಿ, ತುಂಬ ವಿಶೇಷವಾಗಿ ಈ ಒಂದು ಮೆಟ್ಟಿಲುಗಳು ಮತ್ತು ಈ ಒಂದು ಏನಿದೆ ಆರ್ಚ್ ಟೈಪಲ್ಲಿ ಇದೆಯಲ್ಲ, ತುಂಬ ವಿಶೇಷವಾಗಿ ಇದನ್ನು ಕೆತ್ತನೆ ಮಾಡಿಸಿರೋಂಥದ್ದು. ಸೊ ಈ ಬೆಟ್ಟಕ್ಕೆ ಮೆಟ್ಟಿಲುಗಳನ್ನು ಕೂಡ ಈಗಷ್ಟೇ ಕೆತ್ತಿಸಿರೋಂಥದ್ದು. ಸೊ ಈ ನಿಷಿದ್ಧಿ ಮಂಟಪ ಮಾಡಲಿಕ್ಕೋಸ್ಕರನೇ ಈ ಬೆಟ್ಟಕ್ಕೆ ಮೆಟ್ಟಿಲುಗಳು ಹಾಗೆ ಸುತ್ತ ಪೈಪ್ಗಳಾಕ್ಸಿರೋದು ಅಂತ ಆಗಿರ್ಬೋದು. ಸೊ ಇದೆಲ್ಲನೂ ನಿಷಿದ್ಧಿ ಮಂಟಪಕ್ಕೋಸ್ಕರನೇ ಈಗಿರೋ ಶ್ರೀಗಳು ಅವರ ಗುರುಗಳಾದಂತಹ ಚಾರುಕೀರ್ತಿ ಭಟ್ಟಾಚಾರ್ಯ ಸ್ವಾಮೀಜಿಯವರ ನಿಷಿದ್ಧಿ ಮಂಟಪಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿಸಿರೋಂಥದ್ದು. ತುಂಬ ವ್ಯವಸ್ಥಿತವಾಗಿ ಮೇಲೆ ಹತ್ತಲಿಕ್ಕೂ ಕೂಡ ಮೆಟ್ಟಿಲುಗಳು ತುಂಬ ದೊಡ್ಡದಿಲ್ಲ, ಸೊ ಎಂಥವರು ಕೂಡ ಹತ್ಕೊಂಡು ಹೋಗ್ಬೋದು ಅಂಥದ್ದು. ಸೊ ತುಂಬ ಸುಂದರವಾಗಿ ಈ ಒಂದು ನಿಷಿದ್ಧಿ ಮಂಟಪನ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇದೇ ಚಾರುಕೀರ್ತಿ ಭಟ್ಟಾಚಾರ್ಯ ಸ್ವಾಮೀಜಿಯವರ ನಿಷಿದ್ಧಿ ಮಂಟಪ, ಚಂದ್ರಗಿರಿ ಬೆಟ್ಟದ ಹಿಂಭಾಗದಲ್ಲಿ ಇರುವಂಥದ್ದು. ಹಾಗೆಯೇ ಇಲ್ಲಿ ಎರಡು ಕಲ್ಲುಗಳನ್ನು ನಿಲ್ಲಿಸಿದರೆ ಇದು ಏನು ಅಂತ ನೀವು ಅನ್ಕೊಂತಾ ಇರ್ಬೋದು. ಸೊ ಹಿಂದೆ ಎಲ್ಲ ನೀವು ನೋಡಿರ್ತೀರಾ, ಈ ಶಾಸನಗಳು ಅಂತ ಎಲ್ಲ ಕೇಳಿರ್ತೀರಾ. ಸೊ ನೋಡಿ, ಈ ಥರ ಶಾಸನಗಳನ್ನ ಬರ್ಸುವಂಥದ್ದು ಇತ್ತೀಚೆಗೆ ಕಡಿಮೆ ಆಗಿದೆ. ಸೊ ಈ ಸ್ವಾಮೀಜಿಯವರ ಸಾಧನೆಗಳು ಏನು, ಇವರು ಯಾವಾಗ ಇಲ್ಲಿ ಪಟ್ಟಾಭಿಷೇಕ ಆಯಿತು, ಏನೇನು ಇವರ ಸಾಧನೆಗಳು ಅಂತ ಹೇಳಿ ಶಾಸನ ಕೂಡ ಬರ್ಸಿದ್ದಾರೆ ಇಲ್ಲಿ ಸ್ನೇಹಿತರೆ. ಇನ್ನು 300-400 ವರ್ಷಗಳ ಕಳೆದ ನಂತರ ಈ ಶಾಸನಕ್ಕೆ ಒಂದು ಮೆರುಗನ್ನು ತರುತ್ತೆ. ಈಗ ನಾವು ನೋಡ್ತಾ ಇರ್ಬೋದು, ಈಗ ಆ ಶಾಸನ ಅಲ್ಲಿ ಸಿಕ್ತು, ಇಷ್ಟು ವರ್ಷಗಳ ಹಳೆಯ ಶಾಸನ, ಆ ಥರ. ಇನ್ನು 300-400 ವರ್ಷಗಳ ನಂತರ ಈ ಶಾಸನಗಳಿಗೆ ಆ ಥರ ಒಂದು ಮೆರುಗು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಇತ್ತೀಚೆಗೆ ಕಡಿಮೆ ಆಗಿದ್ದು, ಎಲ್ಲೂ ನಾವು ಕಾಣಲಿಕ್ಕಾಗಲ್ಲ. ಸೊ ಇದನ್ನು ಬೇರೆ ಕಲ್ಲುಗಳಲ್ಲೂ ಬರ್ಸ್ಬೋದಾಗಿತ್ತು, ತುಂಬ ವಿಶೇಷವಾಗಿ ಮಾಡಿರೋಂಥದ್ದು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ನಿಷಿದ್ಧಿ ಮಂಟಪದ ಒಳಗಡೆ ಒಂದು ವಿಶೇಷವಾಗಿರೋಂಥ ಒಂದು ಕಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಕಲ್ಲಿನ ಮೇಲ್ಗಡೆ ಶ್ರೀಗಳ ಒಂದು ಪಾದವನ್ನು ಕೂಡ ಕೆತ್ತಿಸಿರೋಂಥದ್ದು. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಹಾಕಿದ್ದಾರೆ. ಸೊ ಈಗ ನೋಡಿದ್ರಿ ಅವರ ಏನು ಅವರು ನಿಧನರಾಗ್ತಾರೆ, ದೈವಾಧೀನರಾಗ್ತಾರೆ, ಅದನ್ನು ನೋಡಿದ್ರಿ. ಇನ್ನೊಂದು ಕಡೆ ಅವರಿಗೆ ಪಟ್ಟಾಭಿಷೇಕ ಯಾವಾಗ ಆಯಿತು ಆ ಥರ ಹೇಳಿ ಹಾಕಿರೋಂಥದ್ದು. ಸೊ ಅದೇ ರೀತಿ ಇನ್ನೊಂದು ಕಡೆ ನೋಡ್ತಾ ಇರ್ಬೋದು, ಅವರ ಪಾದಗಳನ್ನ ನೀವು ನೋಡ್ತಾ ಇರ್ಬೋದು. ಅವರ ಹೆಸರನ್ನ ಹಾಗೂ ಚರಣ ಪಾದುಕೆ ಅಂತ ಇನ್ನೊಂದು ಕಡೆ ಬರೆದಿರೋಂಥದ್ದು. ಅದೇ ರೀತಿ ಇನ್ನೊಂದು ಭಾಗದಲ್ಲಿ ಶ್ರೀಗಳವರ ಜನನ ಯಾವಾಗಾಯಿತು ಅಂತ ಹೇಳಿ ಅವರ ಜನನದ ಬಗ್ಗೆ ಕೂಡ ಇನ್ನೊಂದು ಭಾಗದಲ್ಲಿ ಬರೆದಿರೋಂಥದ್ದು.